ನಮಸ್ಕಾರ, welcome back to Padma's Eco Vibe YouTube channel. ನಾನಿವತ್ತು ಚಾಮರಾಜನಗರದ ಮಲೆ ಮಹದೇಶ್ವರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಏನು ಹುಲಿಗಳ ಸಾವಾಯ್ತಲ್ಲ ಅದರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಸರ್ಕಾರದಿಂದ ಏನ್ ಮಾಡಬಹುದಾಗಿತ್ತು ಮತ್ತೆ ಅಲ್ಲಿಯ ಗ್ರಾಮಸ್ಥರಿಗೆ ಯಾವ ರೀತಿ ಅರಿವಿನ ಅಗತ್ಯ ಇತ್ತು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. Let's get started. ಯಾವ್ದಾದ್ರೂ ಒಂದು ಪ್ರದೇಶ ಸಂರಕ್ಷಣಾ ಪ್ರದೇಶ ಅಂತ ಘೋಷಣೆಯಾದಾಗ ಸರ್ಕಾರದಿಂದ ಮೊದಲು ಸರ್ಕಾರದವರು ಮಾಡ್ಕೊಳ್ಬೇಕಾಗಿರುವಂತಹ ವ್ಯವಸ್ಥೆಗಳು ಏನು ಮತ್ತು ಯೋಜನೆಗಳು ಏನೇನಾಗಿರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಸೋಲಾರ್ ಫೆನ್ಸಿಂಗ್ ಆಗಿರ್ಬೇಕು, ಎರಡನೇದಾಗಿ ಕ್ಯಾಮ್ರಾ ಟ್ರ್ಯಾಕಿಂಗ್ ನಡೀತಾ ಇರಬೇಕು, ಮೂರನೇದಾಗಿ ಪ್ಯಾಟ್ರೋಲಿಂಗ್ ನಡೀತಾ ಇರಬೇಕು, ನಾಲ್ಕನೇದಾಗಿ ಅಲ್ಲಿ ಸ್ಥಳೀಯರನ್ನ ಹೆಚ್ಚಾಗಿ ವಾಚ್ಮೆನ್ಗಳಾಗಿ ನೇಮಿಸ್ಕೊಳ್ಬೇಕಾಗತ್ತೆ, ಸೈರನ್ ಉಪಕರಣಗಳನ್ನ ಬಳಸ್ಕೊಳ್ಬೇಕಾಗತ್ತೆ, ಮತ್ತೆ ಸಣ್ಣ ಪುಟ್ಟ ಪಟಾಕಿಗಳನ್ನ ಕೂಡ ಶೇಖರಿಸಿ ಇಟ್ಕೊಳ್ಬೇಕು. ಮುಖ್ಯವಾಗಿ ಮಾಡ್ಬೇಕಾಗಿರುವಂತ ಕೆಲಸ ಏನ್ ಗೊತ್ತಾ ಸರ್, ಅಲ್ಲಿಯ ಗ್ರಾಮಸ್ಥರಲ್ಲಿ ಮೃಗಗಳ ಬಗ್ಗೆ ಅರಿವನ್ನ ಮೂಡಿಸ್ಬೇಕು. ಅವರ ಪಶುಗಳನ್ನ ಅವರು ಹೇಗೆ ಸುರಕ್ಷಿತವಾಗಿ ಕಾಪಾಡ್ಕೊಳ್ಬೇಕು, ಹಾಗೆ ಮಾನವನ ಮೇಲೆ ದಾಳಿಯಾಗುವಾಗ ಮಾನವನ ಪ್ರತಿಕ್ರಿಯೆ ಹೇಗಿರ್ಬೇಕು, ಮತ್ತೆ ಅವರ ಬೆಳೆಗಳನ್ನ ಹೇಗೆ ಸುರಕ್ಷಿತವಾಗಿ ಅವರು ಸಂರಕ್ಷಿಸ್ಕೊಳ್ಬೇಕು ಅನ್ನೋದರ ಬಗ್ಗೆ ಗ್ರಾಮಸ್ಥರಿಗೆ ಅರಿವನ್ನ ಮೂಡಿಸೋದು ಸರ್ಕಾರದ ಮುಖ್ಯ ಕೆಲಸವಾಗಿರತ್ತೆ. ಇದಿಷ್ಟು ಗ್ರಾಮಸ್ಥರು ಮತ್ತು ಸ್ಥಳೀಯರಿಗೆ ಯಾವ ರೀತಿ ಅರಿವನ್ನ ಮೂಡಿಸ್ಬೇಕು ಮತ್ತೆ ಏನೆಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕು ಒಂದು ಸಂರಕ್ಷಿತ ಪ್ರದೇಶಗಳಲ್ಲಿ ಅನ್ನೋದರ ಬಗ್ಗೆ ಮಾಹಿತಿ ಆಯ್ತು. ಇನ್ನ ನೆಕ್ಸ್ಟ್, ಈ ತರ ಮಾನವರ ಮೇಲೆ ದಾಳಿಯಾದಾಗ, ಪಶುಗಳ ಮೇಲೆ ದಾಳಿಯಾದಾಗ ಅಥವಾ ಬೆಳೆಗಳ ಮೇಲೆ ದಾಳಿಯಾದಾಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೆಲವೊಂದು ಯೋಜನೆಗಳನ್ನ ಮಾಡ್ಕೊಂಡಿದೆ. ಅನುದಾನಗಳನ್ನ ಕೊಡೋದು ಅಥವಾ ವಿಮೆಗಳನ್ನ ಒದಗಿಸಿಕೊಡೋದು. ಮಾನವರ ಮೇಲೆ ಪ್ರಾಣಹಾನಿಯಾದಾಗ ಸರ್ಕಾರದಿಂದ, ರಾಜ್ಯ ಸರ್ಕಾರಗಳಿಂದ 5 ಲಕ್ಷದಿಂದ ಮೇಲ್ಪಟ್ಟು ಅನುದಾನವನ್ನ ಕೊಡ್ತಾರೆ. ಕೇಂದ್ರ ಸರ್ಕಾರವೂ ಅಷ್ಟೇ ಕ್ಯಾಂಪಾ ಅನ್ನೋ ಒಂದು ಯೋಜನೆ ಕೂಡ ಇದೆ ಇದರಲ್ಲಿ ಕೇಂದ್ರ ಸರ್ಕಾರದಲ್ಲಿ. ಅದರ ಮೂಲಕ ಕೆಲವೊಂದು ಅನುದಾನಗಳು ಕೂಡ ಸಿಕ್ಕತ್ತೆ. ಪಶುಗಳ ಮೇಲೆ ದಾಳಿಯಾದಾಗ್ಲೂ ಅಷ್ಟೇನೆ 10ರಿಂದ 30 ಸಾವಿರದವರೆಗೆ ಅನುದಾನವನ್ನ ಕೊಡೋದು. ಮತ್ತೆ ಅವು ಕೆಲವೊಂದು ರಾಜ್ಯಗಳಲ್ಲಿ ಇದಕ್ಕೂ ಕೂಡ ವಿಮೆಗಳ ಸೌಲಭ್ಯಗಳು ಕೂಡ ಒದಗಿಸಿಕೊಟ್ಟಿದ್ದಾರೆ. ಏನು ಬೆಳೆಗಳ ಹಾನಿಯಾದಾಗ್ಲೂ ಅಷ್ಟೇ ಬೆಳೆಗಳ ವಿಮೆಗಳು ಕೂಡ ಲಭ್ಯ ಇದೆ ಸರ್ಕಾರದಿಂದ. ಸೊ ಇಷ್ಟು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳು. ಇಷ್ಟು ಸರ್ಕಾರದಿಂದ ವ್ಯವಸ್ಥೆಗಳು ಮತ್ತು ಯೋಜನೆಗಳು ಇರುವಾಗ ಇದರ ಬಗ್ಗೆ ಅರಿವು ಮೂಡಿಸುವ ಕೆಲಸನೂ ಕೂಡ ತುಂಬಾ ಚುರುಕಾಗಿ ನಡಿಬೇಕು. ಆವಾಗ ಮಾತ್ರ ಅಲ್ಲಿಯ ಗ್ರಾಮಸ್ಥರಿಗೆ ಒಂದು ನಂಬಿಕೆ ಬರುತ್ತೆ. ಕಾಡು ಮೃಗಗಳಿಗೆ ವಿಷಪ್ರಾಶನ ಮಾಡೋದು ಕೂಡ ಕ್ರಮೇಣ ಕಡಿಮೆ ಆಗಬಹುದೇನೋ. ಇಲ್ಲ ಅಂದ್ರೆ ಇವಾಗ ನಾವೇನ್ ನೋಡಿದೀವಲ್ಲ ಹುಲಿಗೆ ವಿಷಪ್ರಾಶನ ಮಾಡಿರೋದು, ಇದು ಹುಲಿ ಆಗಿರೋದ್ರಿಂದ ತುಂಬಾ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದೆ ಅಷ್ಟೇನೆ. ನೀವೇ ಹಂದಿಗಳು, ಮಂಗಗಳು, ಜಿಂಕೆಗಳು, ನವಿಲುಗಳು ಎಲ್ಲೆಲ್ಲ ಕಾಡಂಚಿನ ಗ್ರಾಮಗಳಿದಾವಲ್ಲ ಇಲ್ಲೆಲ್ಲ ಇದೇ ಗೋಳಾಗ್ಬಿಟ್ಟಿದೆ. ಇದು ಈ ವರ್ಷದಲ್ಲಿ ಭಾರತದಲ್ಲಿ ಒಂದೇ ದಿನದಲ್ಲಿ ಹೆಚ್ಚು ಹುಲಿ ಸತ್ತಿರುವ ದಾಖಲೆ ಕೂಡ ನಮ್ಮ ಕರ್ನಾಟಕದ್ದೇ ಆಗಿದೆ ಇವಾಗ. ಇನ್ನೊಂದು ವಿಚಾರನ ನಾನು ಹಂಚ್ಕೊಳ್ಳೇಬೇಕು. If I am not wrong, 2018ರಲ್ಲಿ December ತಿಂಗಳಿನಲ್ಲಿ ಇದೇ ಚಾಮರಾಜನಗರದ ಸುಳುವಾಡಿ ಗ್ರಾಮವೊಂದರಲ್ಲಿ ಒಂದು ದೇವಸ್ಥಾನದ ಒಳ ಜಗಳದಿಂದ ಅನ್ನದಾನದಲ್ಲಿ ಕೂಡ ಕ್ರಿಮಿನಾಶಕವನ್ನ ಬಳಸಲಾಗಿತ್ತು, ವಿಷವನ್ನ ಹಾಕಲಾಗಿತ್ತು. ಅಲ್ಲಿ ಅಮಾಯಕರು 13 ಜನ ಪ್ರಾಣವನ್ನ ಕಳ್ಕೊಳ್ತಾರೆ, 100ಕ್ಕೂ ಹೆಚ್ಚು ಮಂದಿ ಅಸ್ವಸ್ಥರಾಗಿರ್ತಾರೆ. ಭೂಮಿ ಮೇಲೆ ತುಂಬಾ ಬುದ್ಧಿವಂತ ಜೀವಿ ಅನ್ನೋದಿದ್ರೆ ಅದು ಮನುಷ್ಯರು ಮಾತ್ರ. ಸಮಾಜಕ್ಕೆ ನಾವು ಮನುಷ್ಯರಾಗಿ ಕೊಡಬಹುದಾದಂತಹ ಕೊಡುಗೆ ಇದೇನಾ ಹಾಗಾದ್ರೆ? ಕಾನೂನು ವ್ಯವಸ್ಥೆಗಳು, ಈ ಕಟ್ಟುಪಾಡುಗಳನ್ನೆಲ್ಲ ಬಿಟ್ಟು ನಾವು ಮನುಷ್ಯರಾಗಿ ಮೊದಲು ನಡ್ಕೊಳ್ಳೋಣ, ಮಾನವೀಯತೆಯನ್ನ ಮೆರಿಬೇಕು. Thanks for watching.